ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕ್ಷಮಾ ರಂಗನ್ ಅಂತ. ನಾನು ಕ್ಷಮತಾ ಇನೋವೇಷನ್ ಫೌಂಡೇಶನ್ನ NGO ಸಂಸ್ಥಾಪಕಿ. ನಮ್ಮ NGOಲಿ ನಾವು we work towards inclusivity, ಅಂದರೆ ಎಲ್ಲರಿಗೂ ಸಮ ಅವಕಾಶ ಸಿಗಬೇಕು, ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಗಬೇಕು ಏನೇ ಕೆಲಸ ಮಾಡೋದಕ್ಕೆ ಅಂತ ಮಾಡ್ತೀವಿ. ಭಾರತದ ಅತಿ ದೊಡ್ಡ, ಅತಿ ಪ್ರಿಯವಾದ ಆಟವಾದ ಕ್ರಿಕೆಟ್ ಅನ್ನುವ ಪಂದ್ಯನ ಎಷ್ಟೊಂದು ಜನ ಲಕ್ಷಾಂತರ ಜನಗಳು ಅಂಗವಿಕಲತೆಯಿಂದ ಆಡೋಕ್ಕಾಗದೇ ಇರಬಾರ್ದು, ಅವ್ರಿಗೂ ಒಂದು ಪ್ಲ್ಯಾಟ್ಫಾರ್ಮ್ ಮಿಕ್ದವ್ರ ಥರ ಸಿಗಬೇಕು, ಅವ್ರಿಗೂ ಅವಕಾಶಗಳು ಸಿಗಬೇಕು ಅನ್ನೋದ್ರಿಂದ ನಾವು ದಿವ್ಯಾಂಗ್ ಮೈತ್ರಿ ಸ್ಪೋರ್ಟ್ಸ್ ಅಕಾಡೆಮಿ ಒಂದೇ ಒಗ್ಗೂಡಿ ಈ ವೀಲ್ಚೇರ್ ಕ್ರಿಕೆಟ್ ಲೀಗ್ ಅನ್ನೋದನ್ನ ಒಂದು ಸುಮಾರು 3 ವರ್ಷದಿಂದ ನಡೆಸ್ತಾ ಇದ್ದೀವಿ. 2 ಸೀಸನ್ನ ನಾವು ಕರ್ನಾಟಕ ವೀಲ್ಚೇರ್ ಪ್ರೀಮಿಯರ್ ಲೀಗ್ ಅಂತ ನಡೆಸಿದ್ವಿ. ಅದರಲ್ಲಿ ಕರ್ನಾಟಕದ ಡಿಫ್ರೆಂಟ್ ಟೀಮ್ಸ್ ಇತ್ತು, ಬೆಳಗಾವಿ, ಧಾರವಾಡ, ಹುಬ್ಳಿ ಹೀಗೆ. ಆದರೆ ಈ ಸಲ ಬರೀ ಕರ್ನಾಟಕ ಅಲ್ಲದೆ ಭಾರತದ ದೇಶಾದ್ಯಂತದಲ್ಲಿರುವ ಎಲ್ಲ ಆಟಗಾರರಿಗೂ ಅವಕಾಶ ಕೊಡಬೇಕು ಅಂತ ಕರ್ನಾಟಕ ವೀಲ್ಚೇರ್ ಪ್ರೀಮಿಯರ್ ಲೀಗ್ನ ನಾವು ಎಬಿಲಿಟಿ ಸ್ಪೋರ್ಟ್ಸ್ ಲೀಗ್ ಅಂತ ಮಾಡಿದ್ವಿ. ಸೊ ಈ ಎಬಿಲಿಟಿ ಸ್ಪೋರ್ಟ್ಸ್ ಲೀಗಲ್ಲಿ we have invited wheelchair cricketers from across the nation. 6 teams ಬಂದಿದೆ, ಲಕ್ನೋ, ಗ್ವಾಲಿಯರ್, ಚಂಡೀಗಢ, ಚೆನ್ನೈ, ಬೆಂಗಳೂರು ಅಂತ. ಸೊ ಎಲ್ಲಾರನ್ನೂ ನಾವು ಬೇರೆ ಬೇರೆಯಿಂದ ಏರೋಪ್ಲೇನಲ್ಲಿ, ರೈಲ್ವೆ ಟ್ರೈನಲ್ಲಿ ಎಲ್ಲ ಕರ್ಕೊಂಡು ಬಂದು ಅಕಾಮಡೇಷನ್ ಮಾಡಿ ಇಲ್ಲೇ ಆಲೂರು KSCA Alur ಗ್ರೌಂಡಲ್ಲಿ IPL ಫಾರ್ಮ್ಯಾಟಲ್ಲಿ 10ರಿಂದ 17ವರೆಗೂ ಆರ್ಗನೈಸ್ ಮಾಡಿದ್ದೀವಿ ಈ ASL season 3. ಇದಕ್ಕೆ ನಮಗೆ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳ ಸಪೋರ್ಟ್ ಸಿಕ್ಕಿದೆ. ಮುಖ್ಯವಾಗಿ ಸೈಕಲ್ ಅಗರಬತ್ತಿ ಅವರು ಕಿಟ್ ಕೊಟ್ಟಿದ್ದಾರೆ, ರಾಮೇಶ್ವರಂ ಫೌಂಡೇಶನ್ ಅವರು 3 ಹೊತ್ತು ಊಟ ಎಲ್ಲರಿಗೂ ಸಪ್ಲೈ ಮಾಡ್ತಾ ಇದ್ದಾರೆ. ಹಾಗೆ KIAF Kempegowda international airport foundation ಅವರು ಜರ್ಸೀಸ್ ಕೊಟ್ಟಿದ್ದಾರೆ. ಹಾಗೆ LCN ಅವರು ಮಾನಿಟ್ರಿ ಸಪೋರ್ಟ್ ಮಾಡಿದ್ದಾರೆ, ಆಕ್ಸಾ ಇನ್ಶೂರೆನ್ಸ್ ಟ್ರೋಫೀಸ್ ಆ್ಯಂಡ್ ಅವಾರ್ಡ್ಸ್ ಕೊಟ್ಟಿದ್ದಾರೆ. ಹಾಗೆ ಇನ್ನು ಸಾಕಷ್ಟು ಜನ ಅಕ್ಷಯ್ ಕಲ್ಪ ಅವ್ರು ಬಟರ್ ಮಿಲ್ಕ್ ಇರ್ಬೋದು, ಇಲ್ಲ ಸ್ನ್ಯಾಕ್ ಮೀ ಅನ್ನೋರು ಸ್ನ್ಯಾಕ್ಸ್ ಇರ್ಬೋದು, ತುಂಬ ಜನ ಕೈ ಜೋಡಿಸಿ ಇದನ್ನು ನಡೆಸ್ತಾ ಇದ್ದಾರೆ. ಮುಖ್ಯವಾಗಿ ಕಾಗ್ನಿಸೆಂಟ್ ಇಂದ ಸಾಕಷ್ಟು ಜನ ವಾಲಂಟಿಯರ್ ನೀವಿಲ್ಲಿ ನೋಡ್ಬೋದು, they are on ground. Wheelchair ಅವ್ರನ್ನ ಕರ್ಕೊಂಡು ಹೋಗೋದು, ಕರ್ಕೊಂಡು ಬರೋದು, ಅವ್ರಿಗೆ ಸಹಾಯವಾಗಿ ಕೈ ಜೋಡಿಸ್ಕೊಂಡಿರೋದು. ಹಾಗೆ ಕಾಗ್ನಿಸೆಂಟಿಂದ ಸಾಕಷ್ಟು ಜನ ವಾಲಂಟಿಯರ್ಸ್ ಬಂದಿದ್ದಾರೆ. ಸೊ ಇದುವರೆಗೂ ಚೆನ್ನಾಗಿ ನಡೀತಾ ಇದೆ, 3 ದಿವಸ ಆಗಿದೆ. 17ನೇ ತಾರೀಕು ನಮ್ಮದು ಫೈನಲ್ಸ್ ಇದೆ. ಸೊ ಎಲ್ಲ ಸ್ಪಾನ್ಸರ್ಸ್ ಬರ್ತಾರೆ, ಎಲ್ಲ ಲೀಗ್ ಅವ್ರು ಬರ್ತಾರೆ. ಎಲ್ಲಾರನ್ನೂ ದಯವಿಟ್ಟು ಹೇಗೆ ಮಿಕ್ಕಿದ ಆಟಗಾರನ ಸಪೋರ್ಟ್ ಮಾಡ್ತೀರೋ ಹಾಗೆ ಬಂದು ನಮ್ಮ ವೀಲ್ಚೇರ್ ಆಟಗಾರನು ಪ್ರೋತ್ಸಾಹಿಸಿ. ಲೈವ್ ಇದ್ದೀವಿ ಯೂಟ್ಯೂಬ್ ಚಾನಲಲ್ಲಿ, ಸಾಕಷ್ಟು ನೋಡಿ, ನಮ್ಮ ಪೇಜ್ನ ಫಾಲೋ ಮಾಡಿ, ನಮ್ಮ ಕ್ರಿಕೆಟರ್ ಸ್ಕೋರು, ಪ್ರೊಫೈಲ್ ಎಲ್ಲ ನೋಡಿ, ಅವರು ಹೆಂಗೆ ಆಡ್ತಾರೆ ಅಂತ ತಿಳ್ಕೊಳ್ಳಿ ಈ ರೂಲ್ ಬುಕ್ ಬಗ್ಗೆ. ಎಲ್ಲರೂ please let's make it a greater and bigger platform for these wheelchair athletes to form a kind of profession in this cricket. ಹೇಗೆ ಮಿಕ್ಕಿದವ್ರಿಗೆ ಇದು ಸ್ಪೋರ್ಟ್ಸ್ ಆಸ್ ಲೈವ್ಲಿಹುಡ್ ಥರ ಆಗ್ತಾ ಇದೆಯೋ ಹಾಗೆ ಇವ್ರಿಗೂ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್ ಆಗಿ ಬರಲಿ ಅಂತ ನಾನು ಹಾರೈಸ್ತೀನಿ.
ಖುಷಿ ಆಗ್ತಿದೆ. ಸೊ ಇಲ್ಲಿ ಬಂದಿದ್ವಿ. I mean, ASL ಮ್ಯಾನೇಜ್ಮೆಂಟ್ಗೆ ಒಂದು ತುಂಬ ದೊಡ್ಡ thanks ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕೆಂದರೆ ಇವಾಗ ನೋಡಿದ್ರೆ ಗ್ರೌಂಡ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಲ್ಲಿದೆ, ಮತ್ತು ಫುಡ್ ರಾಮೇಶ್ವರಂ ಕೆಫೆಯಿಂದ ಇದೆ, ಮತ್ತು ಸ್ಟೇ ಮತ್ತು ಇಂದ ಹಿಡ್ಕೊಂಡು ವಾಲ್ವೋ ಬಸ್ಸಿಂದ ಹಿಡ್ಕೊಂಡು ತುಂಬಾ ಖುಷಿ ಅನಿಸಿದೆ. ಆ್ಯಸ್ if ಏನು ಮೊಟ್ಟ ಮೊದಲ ಬಾರಿಗೆ ನನ್ನ ಕ್ರಿಕೆಟಿಂಗ್ ಕರಿಯರಲ್ಲಿ ಆಲ್ಮೋಸ್ಟ್ ಲೈಕ್ 8ರಿಂದ 10 ವರ್ಷ ಆಡಿದ್ದೀನಿ. ಸೊ ಫಸ್ಟ್ ಟೈಮ್ ನನಗೂ ನಾರ್ಮಲ್ ಕ್ರಿಕೆಟರ್ಸ್ಗೂ ಡಿಫ್ರೆನ್ಸ್ ಇಲ್ಲ ಅಂತ ಹೇಳಿ ಒಂದು ಫೀಲಿಂಗ್ ಬರ್ತಿದೆ. ಯಾಕೆಂದರೆ ಗ್ರೌಂಡಿಂದ ನಡ್ಕೊಂಡು ಹೇಳಿದಾಗ ಎಲ್ಲನೂ ಸಮಾನತೆಯಿಂದ ನೋಡ್ತಿದ್ದಾರೆ. ತುಂಬಾ ಖುಷಿ ಆಗ್ತದೆ. ಸೊ ನಾನೊಂದು ಸುಮಾರು 8 ವರ್ಷದಿಂದ ಕ್ರಿಕೆಟ್ ಆಡ್ತಿದ್ದೀನಿ. ಸೊ ಇಂಡಿಯಾಗೆ ವೈಸ್ ಕ್ಯಾಪ್ಟನ್ ಆಗಿ ಎರಡು ಇಂಟರ್ನ್ಯಾಷನಲ್ ಸೀರೀಸ್ ಆಗಿದ್ದೀನಿ. ಲಾಸ್ಟ್ ಇಯರ್ ರಿಟೈರ್ಮೆಂಟ್ ತೊಗೊಂಡಿದ್ದೀನಿ. ಸೊ ಈಗ ಕರ್ನಾಟಕ ಟೀಮಿಗೆ ಕೋಚಿಂಗ್ ಮಾಡ್ತೀನಿ. ಸೊ ಸ್ಪೋರ್ಟ್ಸ್ ನನ್ನ ಲೈಫ್, ಪರ್ಸ್ನಲ್ ಲೈಫಲ್ಲಿ ತುಂಬಾ ಬದಲಾವಣೆ ತೊಗೊಂಡು ಕೊಟ್ಟಿದೆ. ಸೊ ಅದಲ್ಲದೆ ಬದಲಾವಣೆ ಅಲ್ಲದೆ ಒಂದು ಐಡೆಂಟಿಟಿ ಅಂತ ಕ್ರಿಯೇಟ್ ಮಾಡಿಕೊಟ್ಟಿದೆ. ಸೊ ನಾನು ಎಲ್ಲೇ ಹೋದ್ರು ನನ್ನ ಒಂದು ಅಚೀವರ್ ನಿಟ್ಟಿನಲ್ಲೇ ನೋಡ್ತಿದ್ದಾರೆ. ಸೊ ಹಾಗಾಗಿ ನಾನು ನಮ್ಮ ಕಮ್ಯುನಿಟಿಲಿ ಎಲ್ಲ ಅಂಗವಿಕಲರು ಹೇಳೋದು ಒಂದಂದರೆ, ಸೊ ಮನೆಯಿಂದ ಹೊರಗಡೆ ಬಂದು ಯಾವುದಾದ್ರು ಕ್ರೀಡೆಯಲ್ಲಿ ಭಾಗವಹಿಸಿ. ಸೊ ಕ್ರೀಡೆ ನಿಮ್ಮ ಮನೋಬಲವನ್ನು ಇನ್ಕ್ರೀಸ್ ಮಾಡುತ್ತೆ. ಅದಲ್ಲದೆ ಒಂದು ಫ್ರೆಂಡ್ ನೆಟ್ವರ್ಕ್ ಕೊಡುತ್ತೆ. ಸೊ ಅದು ನಿಮ್ಮ ಲೈಫ್ಗೆ ಯಾವ್ಯಾವ ಯಾವ ಆ್ಯಂಗಲಲ್ಲಿ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂತ ಹೇಳೋಕ್ಕೆ ಗೊತ್ತಿಲ್ಲ. ಸೊ ನಾನು ಸುಮಾರು ಇಂಡಿಯಾದೆಲ್ಲ ಅಷ್ಟು ಸ್ಟೇಟ್ನ ಟ್ರಾವೆಲ್ ಮಾಡಿದ್ದೀನಿ. ಇಲ್ಲಾಂದ್ರೆ ಒಂದು ಏಳು ಕಂಟ್ರಿ ಟ್ರಾವೆಲ್ ಮಾಡಿದ್ದೀನಿ ಸ್ಪೋರ್ಟ್ಸ್ ರೀಸನ್ಗೋಸ್ಕರ. ಸೊ ಎಲ್ಲರೂ ಹೊರಗಡೆ ಬನ್ನಿ, ಸ್ಪೋರ್ಟ್ಸ್ನ ತಗೊಳ್ಳಿ. ಸೊ ವೀಲ್ಚೇರ್ ಕ್ರಿಕೆಟ್ ಇಷ್ಟ ಆದರೆ ನಮ್ಮನ್ನು ಬಂದು ಭೇಟಿಯಾಗಿ. ನನ್ನ ಹೆಸರು ಶಿವಪ್ರಸಾದ್ ಅಂತ.